ಹೊಸ ವರ್ಷ.
ಶುಭಾಶಯಗಳು ರಾಯಪ್ಪಣ್ಣ.
ಹೊಸ ವರ್ಷ ಯುಗಾದಿಗಲ್ವಾ? ಇದು ಕ್ಯಾಲೆಂಡರ್ ವರ್ಷ ತಾನೇ? ಹೊಸ ವರ್ಷ ಎಂದರೆ ಕ್ಯಾಲೆಂಡರ್ ವರ್ಷ, ಯುಗಾದಿ ಎಂದರೆ ಪ್ರಾದೇಶಿಕವಾದ ಆಚರಣೆ. ಇಡೀ ಪ್ರಪಂಚದಲ್ಲಿ ಆಚರಿಸುವುದು ಇಂದಿನ ಹೊಸ ವರ್ಷ. ಆದುದರಿಂದ ಈ ಹೊಸ ವರ್ಷಕ್ಕೆ ಮಹತ್ವ ಹೆಚ್ಚು.
ಹೌದು, ಇದು ಹೊಸ ವರ್ಷ. ಯಾಕಂದ್ರೆ ಪ್ರಪಂಚದಲ್ಲಿ ಎಲ್ಲಾ ಹಣಕಾಸಿನ ವ್ಯವಹಾರಗಳು ಕ್ಯಾಲೆಂಡರ್ ವರ್ಷದಂತೆ ತಾನೇ ನಡೆಯೋದು.
ಆದ್ರೆ ಕೆಲವರು ಇದು ನಮ್ಮ ಹೊಸ ವರ್ಷ ಅಲ್ಲ ಎನ್ನುತ್ತಿದ್ದಾರಲ್ಲ. ಅದು ಇತ್ತೀಚಿನ ಬೆಳವಣಿಗೆ. ನಾವು ದಿನನಿತ್ಯವೂ ಯಾವ ವರ್ಷ, ತಿಂಗಳು, ದಿನಾಂಕಗಳನ್ನು ಬಳಸುತ್ತೇವೆಯೋ ಅದೇ ಹೊಸ ವರ್ಷ. ಕರ್ನಾಟಕದಲ್ಲಿ ಯುಗಾದಿ ಹೊಸ ವರ್ಷದ ಅದೊಂದು ಆಚರಣೆ. ಆದರೆ ಅದನ್ನು ನಿತ್ಯ ವ್ಯವಹಾರದಲ್ಲಿ ಬಳಸದಿದ್ದರೆ ಮಹತ್ವ ಇಲ್ಲ. ಅರ್ಥವಾಯ್ತು. ಯುಗಾದಿ ನಮ್ಮ ಆಚರಣೆ, ಕ್ಯಾಲೆಂಡರ್ ನಿತ್ಯ ವರ್ಷದ ವ್ಯವಹಾರದ ಪದ್ಧತಿ. ಅದು ನಮ್ಮ ಜೀವನದ ಒಂದು ಭಾಗ. ಆದುದರಿಂದ ಹೊಸ ವರ್ಷವನ್ನ ಆಚರಿಸೋದು ಸರಿ, ಯುಗಾದಿಯನ್ನ ಹೊಸ ವರ್ಷ ಎಂಬ ಪದ್ಧತಿಯಲ್ಲಿ ಆಚರಿಸುವುದು ಸರಿಯಾದ ವಿಧಾನ. ಸರಿ ಸರಿ, ನಿಮಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಾನು ಬರ್ತೇನೆ. ನೀವಿನ್ನೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ,
ಹಾಗೆಯೇ
ಫಾಲೋ ಮಾಡಲು ಮರೆಯಬೇಡಿ.